ಚೆನ್ನಾಗಿದ್ದೀವಿ ಮ್ಯಾಮ್.
ಪುಟಾಣಿಗಳೇ, ಇವತ್ತು ನಾವು ಕನ್ನಡ ಪದ್ಯವನ್ನ ಕಲಿಯೋಣ. ನಾನು ನಿಮ್ಮ ಕನ್ನಡ ಟೀಚರ್ ಆಶಾ, ಸರಿನಾ? ಇವಾಗ ಕನ್ನಡವನ್ನ ನಾವು ಓದಲು ಬರೆಯಲು ಕಲಿಯಬೇಕೆಂದ್ರೆ ಮೊದಲು ನಾವು ಏನ್ ಕಲಿಬೇಕು?
ಅ, ಆ, ಇ, ಈ.
ಅ, ಆ, ಇ, ಈ ಕಲಿಬೇಕು. ಅ, ಆ, ಇ ಯನ್ನ ನಾವು ಕನ್ನಡ ವರ್ಣಮಾಲೆಯಲ್ಲಿ ಅ, ಆ, ಇ, ಈ ಯನ್ನ ಸ್ವರಗಳು ಎಂದು ಕರೆಯುತ್ತೇವೆ. ಏನಂತ ಕರೀತೇವೆ?
ಸ್ವರಗಳು.
ಸ್ವರಗಳು ಅಂತ ಕರೀತೇವೆ. ಈಗ ಅ ಇಂದ ಅಂ ಅಹ ತನಕ ಸ್ವರಗಳನ್ನ ನಾವು ಒಂದು ಪದ್ಯದ ಮೂಲಕ ಕಲಿಯೋಣ, ಸರಿನಾ? ನಿಮ್ಗೆಲ್ಲ ಹಬ್ಬಗಳ ಬಗ್ಗೆ ಗೊತ್ತಾ? ಯಾವ್ದೆಲ್ಲ ಹಬ್ಬ ಆಚರಿಸ್ತೀರಾ ನಿಮ್ಮ ಮನೆಯಲ್ಲಿ?
ಯುಗಾದಿ, ಗಣೇಶ, ದೀಪಾವಳಿ, ದಸರಾ, ವರಮಹಾಲಕ್ಷ್ಮಿ.
ನಿಮ್ಗೆ ಬಹಳ ಇಷ್ಟವಾದ ಹಬ್ಬ ಯಾವುದು?
ಗಣೇಶ.
ಯಾಕೆಂದ್ರೆ ಗಣೇಶ ಹಬ್ಬದ ದಿವಸ ಏನೆಲ್ಲ ತಿಂಡಿ ಮಾಡ್ತಾರೆ ಮನೆಯಲ್ಲಿ?
ಕಜ್ಜಾಯ, ಕಡುಬು,
ಮೋದಕ, ಪಾಯಸ, ಒಬ್ಬಟ್ಟು ಎಲ್ಲ ಮಾಡ್ತಾರೆ. ಆದ್ರಿಂದ ಗಣೇಶ ಹಬ್ಬ ಅಂದ್ರೆ ನಮ್ಗೆಲ್ಲ ತುಂಬಾ ಇಷ್ಟ. ಅದನ್ನೇ ಗಣೇಶ ಹಬ್ಬದ ವೈಭವವನ್ನ ಒಂದು ಪದ್ಯದ ಮೂಲಕ ನಾವೀಗ ಕಲಿಯೋಣ.
Yes ma'am.
ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಮೊಗದ ಸೊಂಡಿಲಿತ್ತು. ಹೇಳಿ.
ಅಪ್ಪನು ಮಾಡಿದ ಚೌತಿಯ ಒಳಗೆ ಆನೆಯ ಸೊಂಡಿಲ ಮೊಗವಿತ್ತು.
ಇಲಿಯನು ಏರಿದ ಯಾರಿದು?
ಇಲಿಯನು ಏರಿದ ಯಾರಿದು?
ಎಂದರೆ ಅಪ್ಪ ಏನ್ ಹೇಳ್ತಾನೆ? ಈಶ್ವರ ಸುತನೆಂದನು ಅಪ್ಪ.
ಈಶ್ವರ ಸುತನೆಂದನು ಅಪ್ಪ.
ಉಮಾಕುಮಾರನ ಚೆಲು ಹಬ್ಬದ ದಿನ.
ಉಮಾಕುಮಾರನ ಚಲು ಹಬ್ಬದ.
ಯಾವುದು ಹಬ್ಬ? ಗಣೇಶ ಹಬ್ಬ. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು.
ಉಮಾಕುಮಾರನ ಚಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು.
ಋಷಿಗಳ ನೆನೆದರು ಮನದಲ್ಲಿ ಎಲೆಯನ್ನು ಬಡಿಸಿದರು.
ಋಷಿಗಳು ನೆನೆದರು ಮನದಲ್ಲಿ ಊಟವನ್ನು ಬಡಿಸಿದರು.
ಏಕಾಗ್ರತೆಯಲ್ಲಿ ಜನರುಣಲು.
ಏಕಾಗ್ರತೆಯಲ್ಲಿ ಜನರುಣಲು.
ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು.
ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು.
ಒಗ್ಗರಣೆಯ ಹುಳಿ ಮೊಸರಿತ್ತು.
ಒಗ್ಗರಣೆ ಹುಳಿ ಮೊಸರಿತ್ತು.
ಓಡುವ ತಿಳಿ ಪಾಯಸವನ್ನು ಸವಿಯುತ್ತ.
ಓಡುತ್ತ ತಿಳಿ ಪಾಯಸ ಪಾಯಸ ಸವಿಯುತ.
ಪಾಯಸ ಸವಿಯುತ್ತ. ಔತಣದೂಟವ ಹೊಗಳಿದರು.
ಔತಣದೂಟವ ಹೊಗಳಿದರು.
ಅಂದದ
ಅಂದದ
ಬಲು ಅಂದದ ಊಟದ ನಂತರ ಅಡಿಕೆಯ.
ಬಲು ಅಂದದ ಊಟದ ಅಡಿಕೆಯ ನಂತರ.
ಬಂದ ಅಂದದ ಊಟದ ನಂತರ ಅಡಿಕೆಯ.
ಅಂದದ ಊಟದ ಅಡಿಗೆಯ
ನಂತರ.
ಅಹ ಅಹ ಎಂದರು ಸವಿಯುತ್ತಲೇ.
ಅಹ ಎಂದರು ಸವಿಯುತ್ತಲೇ.
ಅಮ್ ಅಂದ ಅಹ, ಅಹ ಅಂದ್ರೆ ಲಾಸ್ಟ್ ಅಹ, ಅಹ ಎಂದರು ಸವಿಯುತ್ತಲೇ.
ಆಹಾ ಎಂದರು ಸವಿಯುತ್ತಲೇ.
ಅ, ಆ, ಇ, ಈ, ಉ, ಊ, ಎ.
ಅ, ಆ, ಇ, ಈ, ಉ, ಊ, ಎ.
I, O, ಓ, ಔ, ಮಹ.
I O ಹೋ ಔ ಅಂ ಮಹ.
ಅ ಆ ಇ ಈ ಉ ಊ ರ.
ಅ ಆ ಇ ಈ ಉ ಊ ರ.
ಎ ಎ I O ಔ ಅಂ ಮಹ.
ಎ ಎ I O ಔ ಅಂ ಮಹ.
ಓಂ ಗಂ ಗಣಪತಯೇ ನಮಃ.
ಓಂ ಗಂ.